ಮತ್ತೆ ಐದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಈ ಬೆಲೆ ಹೆಚ್ಚಳದ ಬಗ್ಗೆ ಏನು ಹೇಳ್ತೀರಿ?
ರೀಸೆಂಟ್ಲಿ ಮಾಡಿದ್ದಾರೆ, ಮತ್ತೆ ಇಷ್ಟು ಬೇಗ ಮಾಡ್ತಾರೆ ನಾನು ಅನ್ಕೋನೇ ಇಲ್ಲ.
ಹೋದ ವರ್ಷನೇ ಹಂಡ್ರೆಡ್ ಪರ್ಸೆಂಟ್ ರೈಸ್ ಮಾಡಿ ಸೆವೆಂಟಿ ಪರ್ಸೆಂಟು ಮಾಡಿದ್ರು. ಈ ವರ್ಷ ಮತ್ತೆ ಜಾಸ್ತಿ ಮಾಡ್ತಾ ಇದ್ದಾರೆ.
ಇನ್ನೂ ಒಂದು ವರ್ಷನೂ ಆಗಿಲ್ಲ.
ಇನ್ನೂ ಒಂದು ವರ್ಷ ಆಗಿಲ್ಲ, ಮತ್ತೆ ಜಾಸ್ತಿ ಮಾಡ್ತಾ ಇದ್ದಾರೆ. ನಾವೇನು ಸ್ಯಾಲ್ರಿ ಅರ್ನ್ ಮಾಡ್ತೀವಿ, ಅದರಲ್ಲಿ ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಬರೀ ಓಡಾಡೋಕೆ ಮೆಟ್ರೋಗೆ ಕೊಡಬೇಕಾಗುತ್ತೆ. ಈ ಪ್ರಾಬ್ಲಮ್ ಯಾರಿಗೂ ಹೇಳೋಕ್ಕಾಗಲ್ಲ. ಇವಾಗ ನೀವು ಬಂದಿದ್ದೀರಾ, ನಮ್ಮ ಪ್ರಾಬ್ಲಮ್ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀವಿ. ಬಟ್ ಎಲ್ಲರಿಗೂ ಪ್ರಾಬ್ಲಮ್ಮೇ, ಪೇ ಮಾಡಲಿಕ್ಕೆ ಇಲ್ಲ.
ಮತ್ತೆ ಐದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಈ ಬೆಲೆ ಹೆಚ್ಚಳದ ಬಗ್ಗೆ ಏನು ಹೇಳ್ತೀರಿ?
ರೀಸೆಂಟ್ಲಿ ಮಾಡಿದ್ದಾರೆ, ಮತ್ತೆ ಇಷ್ಟು ಬೇಗ ಮಾಡ್ತಾರೆ ನಾನು ಅನ್ಕೋನೇ ಇಲ್ಲ. ಈ regular persons like me, it will be very difficult to offer. ಇಷ್ಟು ಬೇಗ ಮಾಡ್ತಾರೆ ನಾವು ಅನ್ಕೋನಿಲ್ಲ, ಮಾಡಬಾರದಾಯಿತು. ಬಟ್ ನಾವೆಲ್ಲ ಈಗ ಸಫರ್ ಆಗ್ತಾಯಿದ್ವಿ. ಅದೇ automatically affecting what you say middle middle class ಪೀಪಲ್ಗೆ suffer ಆಗ್ತಾಯಿದ್ವಿ, suffer ಆಗ್ತಾನೇ ಇದ್ವಿ.
Middle class people.
ಅಷ್ಟು ಬೇಗ ಮತ್ತೆ ಮಾಡ್ತಾರೆ ನಾನು ಕನಸಿನಲ್ಲಿ ಅನ್ಕೊಂಡಿಲ್ಲ. ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಅದನ್ನು ರಾಂಗೇ. ಒಂದು ಕಡೆ ಫ್ರೀ ಅಂದ್ಬಿಟ್ಟು ಇನ್ನೊಂದು ಕಡೆ ನಮ್ಮಂಥವ್ರ ಹತ್ರ ಕಿತ್ಕೊಂಡ್ಬಿಟ್ಟು ಕೊಡೋದು ಸರಿ ಇಲ್ಲ, ಅದನ್ನು ರಾಂಗೇ. ಅದು ಬದಲಾಗಿ ಇದು ರೇಟ್ ಜಾಸ್ತಿ ಮಾಡಿಲ್ಲ ಅಂದರೆ ಒಳ್ಳೇದಾಗ್ತಾಯಿತ್ತು. ಒಂದು ಕಡೆ ಫ್ರೀ ಅಂತಾರೆ, ಇನ್ನೊಂದು ಕಡೆ ಎಲ್ಲ ಜಾಸ್ತಿ ಮಾಡಿ ನಮ್ಮಂಥವ್ರ ಹತ್ರ ತಗೊಂಡು ಅಲ್ಲಿ ಕಾಂಪನ್ಸೇಟ್ ಮಾಡ್ತಾಯಿದ್ದಾರೆ. ಇಂಡೈರೆಕ್ಟ್ಲಿ ಅಗೈನ್ ಫ್ರೀ ಯಾರು ತಗೊತಾರೋ ಅವ್ರಿಗೂ ಇದು ಎಫೆಕ್ಟ್ ಆಗುತ್ತೆ. ಅವ್ರ ಮನೆಯಲ್ಲಿ ಯಾರೋ ಒಬ್ಬರು ಮೆಟ್ರೋನಲ್ಲಿ ಟ್ರಾವೆಲ್ ಮಾಡ್ತಾರೆ, ಅದರಿಂದ ಇಂಡೈರೆಕ್ಟ್ಲಿ ನಮ್ಮ ಹತ್ರ ತಗೊಂಡು ನಮಗೆ ಕೊಡೋ ಥರ ಆಗುತ್ತೆ. ಫ್ರೀ ಅಂದ್ಬಿಟ್ಟು ಯಾವುದೂ ಬರೋದಿಲ್ಲ. ನಮ್ಮ ಮೇಲೆ ಭಾರ ಹಾಕಿ ತಗೊಂಡ್ಬಿಟ್ಟು ಫ್ರೀ ಅಂದ್ಬಿಟ್ಟು ಬೇರೆ ಕಡೆಯಿಂದ ಕೊಡ್ತಾ ಇದ್ದಾರೆ. ಆ ಥರ ಫ್ರೀಯಾಗಿ ಕೊಡ್ತಾ ಇರೋನೇನಿಲ್ಲ, ಬಟ್ ಜನರಲಿ ಪ ಜಾಸ್ತಿ ಪಬ್ಲಿಕ್ ಆಗೋದ್ರಿಂದ ಪ್ರಾಬ್ಲಮ್ ಆಗ್ತಾಯಿದೆ. It's not because of free or anything. ಇದು ಮಾತ್ರ ಸತ್ಯ. ಫ್ರೀ ಅಂದ್ಬಿಟ್ಟು ಒಂದು ಕಡೆ ಹೇಳ್ತಾರೆ, ಮತ್ತೊಂದು ಕಡೆ ನಮ್ಮ ಮೇಲೇ ಭಾರ ಹಾಕ್ಬಿಟ್ಟು ಮತ್ತೆ ತಗೊಂಡ್ಬಿಟ್ಟು ಫ್ರೀ ಅನ್ ಫ್ಯಾಮ್ಲಿನಲ್ಲಿ ಯಾರೋ ಒಬ್ರು ಮೆಟ್ರೋನಲ್ಲೋ ಅಥವಾ ಡೀಸೆಲೋ ಪೆಟ್ರೋಲ್ ಹಾಕೊಂಡು ಗಾಡಿ ಓಡಿಸೋದು, ಡೀಸೆಲ್ ರೇಟು ಪೆಟ್ರೋಲ್ ರೇಟು ಜಾಸ್ತಿ ಆಗಿ ಅದರಿಂದ ತಗೊಂಡು ಮತ್ತೆ ಫ್ರೀ ಅನ್ಕೊಡೋದು, ಅದು ಬದಲಾಗಿ ಫ್ರೀಯಾಗಿ ಕೊಟ್ಟಿಲ್ಲ ಅಂದ್ರೇ ಬೆಟ್ರೇ ಇಲ್ವ.
ನಿಮ್ದೇನು ಹಾಂ ಗ್ಯಾರಂಟಿ ಎಲ್ಲ ಕೊಟ್ಬಿಟ್ಟಿದ್ದಾರೆ.
ಸ್ವಲ್ಪ ಕಷ್ಟನೇ, ಸ್ವಲ್ಪ ಕಷ್ಟನೇ ಹೋಗೋದು ಬರೋದು. ಏನು ಮಾಡೋದು, ನಾವು ಏನು ಮಾಡೋಕ್ಕಾಗುತ್ತೆ? ನಾವು ಪಬ್ಲಿಕ್ಕಿಗೆ ನಾವು ಗ್ಯಾರಂಟಿ ಅನುಕೂಲ ಇದೆ ಎಂದು ಹೇಳೋಕ್ಕಾಗಲ್ಲ.
ಏನು ಗ್ಯಾರಂಟಿ? ಗ್ಯಾರಂಟಿ ಅನುಕೂಲ ಇದೆಯಾ ನಿಮಗೆ? ಹ್ಞೂ
ಮತ್ತು ನಾವು ಪಬ್ಲಿಕ್ಕು, ನಾವು ಏನು ಮಾಡೋಕ್ಕಾಗುತ್ತೆ? ನಮಗೂ ಸ್ವಲ್ಪ ಕಷ್ಟನೇ.
ನೀವೇ ಸರ್ ಓಟಾಕಿ ಗೆಲ್ಲಿಸ್ದೋರು.
ಏನು ಮಾಡೋದು, ಓಟ್ ಹಾಕಿದ್ದೀವಿ ಗೆಲ್ಲಿಂದ ಗೆಲ್ಸ್ಬಿಟ್ಟು ಅವ್ರು ಹಿಂಗೆ ಮಾಡ್ತಾರೆ, ನಾವು ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಅಲ್ಲ, ಈಗ ನಿಮಗೆ ಮತ್ತೆ ತೊಂದರೆ ಆಗ್ತಿಲ್ವಾ ಈ ಬೆಲೆ ಏರಿಕೆ? ಹ್ಞೂ
ಆಗುತ್ತೆ, ಬೆಲೆ ಜಾಸ್ತಿ ಆಗ್ತಾ ಆಗ್ತಾ ನಮ್ಗೆ ತೊಂದರೆ ಆಗುತ್ತೆ.
ಹ್ಞೂ
ಅದು ಗೌರ್ಮೆಂಟು ರೆಡಿ ಮಾಡಬೇಕು, ನಾವು ಏನು ಮಾಡೋಕ್ಕಾಗುತ್ತೆ?
ಹ್ಞೂ ಏ ದುಡ್ಡು ಹಾಂ ದುಡ್ಡು ದುಡ್ಡು ಚೆನ್ನಾಗಿರುತ್ತೆ ನಿಮ್ಮ ಹತ್ರ.
ನಾವು ಹಿಂಗೆ ಕೆಡಿ ನಾವು ರೆಡಿ ಇಲ್ಲ, ಹಂಗೆಲ್ಲ ನಾವು ಹೇಳ್ತಾ ಇರೋದು.
ಹಾಂ
ಗೌರ್ಮೆಂಟ್ ನೋಡ್ಬಿಟ್ಟು ನಾವು ಬಡವ್ರಿಗೆ ಸ್ವಲ್ಪ ಕಮ್ಮಿ ಮಾಡಬೇಕು.
ಹ್ಞೂ
ಅವ್ರು ಮಾಡಿಬಿಟ್ರೆ ನಾವು ಏನು ಮಾಡೋಕ್ಕಾಗುತ್ತೆ? ನಾವು ಹೋಗಿ ಜಗಳ ಮಾಡೋಕ್ಕಾಗುತ್ತಾ? ಏನು ಮಾಡೋಕ್ಕಾಗಲ್ಲ. ನಾವು ಕೇಳ್ತೀವಿ, ಹ್ಞೂ ಕಡಿಮೆ ಮಾಡಿಂದ.
ಹ್ಞೂ ಕಡಿಮೆ ಮಾಡಿ ಅಂತ.
ಅವ್ರು ಮಾಡಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗುತ್ತೆ?
ಅಯ್ಯೋ, ಹೇಳಲಿಕ್ಕೆ ಆಗಲ್ಲ ಏನು ನಮ್ಮ ಪ್ರಾಬ್ಲಮ್.
ಹ್ಞೂ
ಯಾಕೆ ಅಂದರೆ ಹೋದ ವರ್ಷನೇ ಹಂಡ್ರೆಡ್ ಪರ್ಸೆಂಟ್ ರೈಸ್ ಮಾಡಿ ಸೆವೆಂಟಿ ಪರ್ಸೆಂಟು ಮಾಡಿದ್ರು.
ತುಂಬ ಬರ್ಡನ್ ಆಯಿತು, ಆಯಿತಾ. ಈ ವರ್ಷ ಮತ್ತೆ ಜಾಸ್ತಿ ಮಾಡ್ತಾ ಇದ್ದಾರೆ.
ಇನ್ನೂ ಒಂದು ವರ್ಷನೂ ಆಗಿಲ್ಲ.
ಇನ್ನೂ ಒಂದು ವರ್ಷ ಆಗಿಲ್ಲ, ಮತ್ತೆ ಜಾಸ್ತಿ ಮಾಡ್ತಾ ಇದ್ದಾರೆ. ಸಿ, ಇವಾಗ ಬರೋ ನಾವೇನು ಸ್ಯಾಲ್ರಿ ಅರ್ನ್ ಮಾಡ್ತೀವಿ, ಅದರಲ್ಲಿ ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಬರೀ ಓಡಾಡೋಕ್ಕೆ ಮೆಟ್ರೋಗೆ ಕೊಡಬೇಕಾಗುತ್ತೆ. ಸೊ ಹಾಗಾಗಿ ತುಂಬ ಬರ್ಡನ್ ಆಗ್ತಾಯಿದೆ ನಮಗೆ. ನಮ್ಮ ಈ ಪ್ರಾಬ್ಲಮ್ ಯಾರಿಗೂ ಹೇಳೋಕ್ಕಾಗಲ್ಲ. ಇವಾಗ ನೀವು ಬಂದಿದ್ದೀರಾ, ನಮ್ಮ ಪ್ರಾಬ್ಲಮ್ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀವಿ. ಬಟ್ ಎಲ್ಲರಿಗೂ ಪ್ರಾಬ್ಲಮ್ಮೇ, ಪೇ ಮಾಡಲಿಕ್ಕೆ ಇಲ್ಲ. ಬ್ಲ್ಯಾಕ್ ಮನಿ ಚೆನ್ನಾಗಿ ಒಳ್ಳೆ ಅರ್ನ್ ಮಾಡೋರಿಗೆ ತೊಂದರೆ ಇಲ್ಲ, ಪೇ ಮಾಡ್ತಾರೆ. ಮಿಡ್ಲ್ ಕ್ಲಾಸು ಪೂರ್ ಫ್ಯಾಮಿಲಿ ಏನಿದೆ ಅವರು ತುಂಬ ಕಷ್ಟ ಪೇ ಮಾಡೋದಕ್ಕೆ. ಹಾಗಾಗಿ ಅವರು ನಮ್ಮ ಕಷ್ಟನ, ಅಂದರೆ ಜನಗಳಿಗೆ ಪರಿಸ್ಥಿತಿ ಏನಿದೆ, ಇವಾಗಿನ ಕಾಸ್ಟ್ ಆಫ್ ಲಿವಿಂಗ್ ತುಂಬ ಹೈ ಇದೆ, ಎಲ್ಲ ಜಾಸ್ತಿ ಮಾಡಿದ್ದಾರೆ. ಅದ್ರ ಜೊತೆಗೆ ಓಡಾಡೋಕ್ಕೂ ಮೆಟ್ರೋನು ಜಾಸ್ತಿ ಮಾಡಿದ್ರೆ ತುಂಬ ಬರ್ಡನ್ ಆಗುತ್ತೆ. ಅದಕ್ಕೆ ಕಮ್ಮಿ ಮಾಡಿದ್ರೆ ಒಳ್ಳೆಯದು. ಮೊದಲೇ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಹೋದ ಸಲಿನೇ ಸೆವೆಂಟಿ ಪರ್ಸೆಂಟ್ ಇನ್ಕ್ರೀಸ್ ಮಾಡಿಬಿಟ್ಟಿದ್ದಾರೆ. ಇವಾಗ ಮಾಡದೇ ಇದ್ದರೆ ಒಳ್ಳೆಯದು, ಆದಷ್ಟು ಕಮ್ಮಿ ಮಾಡಿದ್ರೇ ಒಳ್ಳೆಯದು. ಯಾಕೆ ತುಂಬ ಬರ್ಡನ್ ಆಗುತ್ತೆ ಇಲ್ಲ ಅಂದರೆ ಎಲ್ಲ ರೇಟು.
ಎಲ್ಲ ಇನ್ಕ್ರೀಸ್ ಆಯ್ತು.
ಹೌದು ಹೌದು.
ಸೊ ಈ ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಿ?
ಈ ಗ್ಯಾರಂಟಿ ಬಗ್ಗೆ ಗ್ಯಾರಂಟಿ ಬೇಕಾಗಿಲ್ಲ, ಅದು ತಪ್ಪು.
ಬೇಕಾಗಿರಲಿಲ್ಲ.
ಯಾರು ಎಕ್ಸ್ಪೆಕ್ಟ್ ನನಗೆ ಗ್ಯಾರಂಟಿ ಕೊಡಿ ಅಂತ ಜನಗಳು ಯಾರು ಕೇಳಿರಲಿಲ್ಲ. ಇದು ಗೌರ್ಮೆಂಟೇನೆ ಅವರಾಗಿ ಮಾಡ್ಕೊಂಡಿರೋದು. ಆದ್ದರಿಂದ ಅವ್ರಿಗೆ ಬರ್ಡನ್ ಆಗಿದೆ. ಇವಾಗ ಅವ್ರ ಬರ್ಡನ್ ಏನು ಮಾಡ್ತಾ ಇದ್ದಾರೆ, ಜನಗಳು ನಮ್ಮ ಮೇಲೆ ಹೊರಿಸ್ತಾ ಇದ್ದಾರೆ. ಆ ಬರ್ಡನು ನಾವೇ ಕೊಡಬೇಕು, ಬೇರೆ ರೂಪದಲ್ಲಿ ನಾವು ಕೊಡ್ತಾ ಇದ್ದೀವಿ. ಅದು ನಿಲ್ಲಿಸ್ಬಿಟ್ಟು ಯಾರು ನಮಗೆ ಬ ಏನೋ ಫ್ರೀ ಗ್ಯಾರಂಟಿ ಕೊಡಿ ಅಂತ ಇವಾಗ ಯಾರು ಕೇಳೋರಿಲ್ಲ. ಅದನ್ನು ನಿಲ್ಲಿಸ್ಬಿಟ್ಟು ಸೊ ಮಾಮೂಲಿ ಏನು ಇದೆ, ಜನಗಳಿಗೆ ಏನು ಸೌಲಭ್ಯ ಸಿಗ್ತಾ ಇದೆ, ಆ ಸೌಲಭ್ಯ ಸಿಕ್ಕಿ ಜಾ ಬೆಲೆ ಜಾಸ್ತಿ ಮಾಡದೆ ಇರೋ ಬೆಲೆ ಕಂಟಿನ್ಯೂ ಮಾಡಿದ್ರೆ ಅದು ತುಂಬ ಒಳ್ಳೆಯದು. ಅದು ನನ್ನ ರಿಕ್ವೆಸ್ಟು.